Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಮನೆಯಲ್ಲಿಯೇ ಬೀಟ್ರೂಟಿಂದ ಲಿಪ್ ಬಾಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ನ್ಯಾಚುರಲ್ ಆಗಿ, ಸಿಂಪಲ್ ಆಗಿ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರುವುದಿಲ್ಲ. ನಮ್ಮ ತುಟಿ ಕೂಡ ಡ್ರೈ ಆಗದೆ ಕೆಂಪಾಗಿ ಚೆನ್ನಾಗಿ ಶೈನಿಂಗ್ ಆಗುತ್ತೆ. ಬನ್ನಿ, ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ನಾನಿಲ್ಲಿ ಫೈವ್ ರುಪೀಸ್ದು ವ್ಯಾಸ್ಲಿನ್ ತಗೊಂಡಿದ್ದೀನಿ. ಬೇಕಾದರೆ ಬೇರೆ ಬ್ರ್ಯಾಂಡ್ ಲಿಪ್ ಬಾಮ್ನ ಯೂಸ್ ಮಾಡ್ಕೋಬಹುದು. ಹಾಗೆ ಆ ವ್ಯಾಸ್ಲಿನ್ ಜೊತೆಗೆ ಚಿಕ್ಕ ಗಾತ್ರದ ಬೀಟ್ರೂಟ್ ತಗೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲಿಗೆ ನಾನಿಲ್ಲಿ ಬೀಟ್ರೂಟ್ ಸಿಪ್ಪೆಯನ್ನು ಈ ರೀತಿಯಾಗಿ ಬಿಡಿಸ್ಕೊತಾ ಇದ್ದೀನಿ. ಸಿಪ್ಪೆಯನ್ನು ಈ ರೀತಿಯಾಗಿ ಬಿಡಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಸ್ಕ್ರ್ಯಾಪರಲ್ಲಿ ಸ್ಕ್ರ್ಯಾಪ್ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ಮಿಕ್ಸಿ ಜಾರಲ್ಲಿ ರುಬ್ಕೋಬಹುದು. ಇವಾಗ ಸ್ಕ್ರ್ಯಾಪ್ ಮಾಡ್ಕೊಂಡಾಗಿದೆ. ನಾನೀಗ ಒಂದು ಬೌಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಇದೇ ತುರಿದಿಟ್ಕೊಂಡ ಬೀಟ್ರೂಟ್ನ ಒಂದು ಚಿಕ್ಕ ಬಟ್ಟೆಯಿಂದ ಫಿಲ್ಟರ್ ಮಾಡ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು ಬೀಟ್ರೂಟ್ ರಸ ಎಷ್ಟಿದೆ ಅಂತ. ಇದಕ್ಕೆ ನೀರೇನು ಆ್ಯಡ್ ಮಾಡಲಿಲ್ಲ, ಪ್ಯೂರ್ ಬೀಟ್ರೂಟ್ ವಾಟರ್ ಇದು. ಹಾಗೆ ಇವಾಗ ಒಂದು ವ್ಯಾಸ್ಲಿನ್ನ ಒಂದು ಚಿಕ್ಕ ಸ್ಪೂನಲ್ಲಿ ತಗೊಂತೀನಿ. ಇಲ್ಲಿ ಬೀಟ್ರೂಟ್ ರಸ ಜಾಸ್ತಿನೇ ಇದ್ದು ವ್ಯಾಸ್ಲಿನ್ ಕಮ್ಮಿ ಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಬಾಯ್ಲ್ ಆಗ್ತಾ ಆಗ್ತಾ ಬೀಟ್ರೂಟ್ ಜ್ಯೂಸ್ ಕಮ್ಮಿ ಆಗುತ್ತೆ. ಹಾಗಾಗಿ ಮೊದಲಿಗೆ ಸ್ಟವ್ ಮೇಲೆ ನಾನು ನೀರು ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೀನಿ. ಆ ನೀರಲ್ಲೇ ಬೀಟ್ರೂಟ್ ರಸ ಬಿಸಿ ಆಗಬೇಕು. ಹಾಗೆ ಅದರ ಹಸಿ ಸ್ಮೆಲ್ ಹೋಗುವವರೆಗೆ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದಾದ್ಮೇಲೆ ನೆಕ್ಸ್ಟು ಇನ್ನೊಂದು ಬೌಲಲ್ಲಿ ನಾನು ವ್ಯಾಸ್ಲಿನ್ ಮೆಲ್ಟ್ ಆಗಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಅದರ ಜೊತೆಗೆ ಒಂದು ಮುಚ್ಚಳ ಕೊಕೊನಟ್ ಆಯಿಲ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಬಿಸಿ ಆಗಬೇಕು. ಇದು ಬಿಸಿ ಆಗಿದೆ, ನಾನೀಗ ಎತ್ತಿಟ್ಕೊತಿದ್ದೀನಿ. ಹಾಗೆ ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಅದಕ್ಕೆ ನಾನು ಮತ್ತೊಮ್ಮೆ ಬಾಯ್ಲ್ ಮಾಡ್ಕೊತೀನಿ. ನೋಡಿ ಯಾವ ರೀತಿಯಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಹಾಗೆ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ವ್ಯಾಸ್ಲಿನ್ ರೆಡಿ ಆಗಿದೆ ಬೀಟ್ರೂಟ್ ರಸದ್ದು. ನಾನಿವಾಗ ವ್ಯಾಸ್ಲಿನ್ ಡಬ್ಬಿಗೆ ಸ್ಟೋರ್ ಮಾಡಿ ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಇಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಇನ್ನೊಂದು ಡಬ್ಬಿಗೆ ತುಂಬಿಸಿಟ್ಕೊಂಡಿದ್ದೀನಿ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಗಟ್ಟಿಯಾಗಿ ಕಾಣಿಸ್ತಾ ಇದೆ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಬಿಟ್ಟಾಗ ಅದಾಗೆ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬೀಟ್ರೂಟ್ದು ಹಸಿ ಸ್ಮೆಲ್ ಕೂಡ ಬರ್ತಾ ಇಲ್ಲ.
ವ್ಯಾಸ್ಲಿನ್ ಸ್ಮೆಲ್ಲೇ ಬರ್ತಾ ಇದೆ. ಹಾಗೆ ಕೈಗೆ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಹಾಗೆ ನಮ್ಮ ತುಟಿಗಳಿಗೆ ಹಾಕ್ತಾ ಕೂಡ ಇದೇ ಥರನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಮ್ಮ ಮುಖವನ್ನು ತೊಳೆದ ನಂತರನೂ ಕೂಡ ತುಟಿಯಲ್ಲಿದ್ದ ಬೀಟ್ರೂಟ್ ಕಲರ್ ಹಾಗೇನೆ ಉಳ್ಕೊಳ್ಳುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆಯಲ್ಲೇ ಬೀಟ್ರೂಟಿಂದ ಲಿಪ್ ಬಾಮ್ ರೆಡಿ ಮಾಡ್ಕೋಬಹುದು ಅಂತ. ನಮ್ಮ ತುಟಿಗೆ ಯಾವುದು ಕೆಮಿಕಲ್ ಹಚ್ಚೋ ಬದಲು ಈ ರೀತಿ ಮನೆಯಲ್ಲೇ ರೆಡಿ ಮಾಡಿ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನ್ಯಾಚುರಲ್ ಆಗಿರುತ್ತೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Okay friends, bye.